ದಲಿತ ಸಮುದಾಯದ ಅಭಿವೃದ್ಧಿಗೋಸ್ಕರ SCSP/TSP ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಇದು ಇದ್ದಕ್ಕಿದ್ದಾಗೆ ದುತ್ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಏನೋ ಒಂದು ಜ್ಞಾನೋದಯ ಆಗಿ ತಂದಂಥದ್ದಲ್ಲ. ಇದು ದಲಿತ ಸಂಘರ್ಷ ಸಮಿತಿಯ ನಿರಂತರವಾದ ಹೋರಾಟ, 2000ನೇ ಇಸ್ವಿಯಿಂದ ನಡೆದಂಥ ಹೋರಾಟದ ಫಲವಾಗಿ 2013-14ರಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನಾವು ಕೊಟ್ಟಂಥ ಒಂದು ಮನವಿಯ ಮೇರೆಗೆ ಈ SCP/TSP ಕಾಯ್ದೆ ಆಯಿತು. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಮಧ್ಯಪ್ರದೇಶದಲ್ಲಿ ದಿಗ್ವಿಜಯ್ ಸಿಂಗ್ ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲ ಪ್ರಗತಿಪರರನ್ನ, ದಲಿತ ಇಂಟಲೆಕ್ಚುಯಲ್ಸ್ನ ಒಟ್ಟಿಗೆ ಸೇರಿಸಿ ಅವರು ಭೂಪಾಲ್ ಘೋಷಣೆ ಅಂತಕ್ಕಂಥ ಒಂದು ಘೋಷಣೆಯನ್ನು ಮಾಡ್ತಾರೆ. ಅದನ್ನು ನಾವು ಅಧ್ಯಯನ ಮಾಡಬೇಕು ಅಂತ ಹೇಳಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ 2000ನೇ ಇಸ್ವಿನಲ್ಲೇ ನಾವು ಮಧ್ಯಪ್ರದೇಶ ಇದಕ್ಕೆ ಭೂಪಾಲ್ಗೆ ಹೋಗಿದ್ದು. ಭೂಪಾಲ್ಗೆ ಹೋಗಿ ದಿಗ್ವಿಜಯ್ ಸಿಂಗ್ ಅವರನ್ನು ಭೇಟಿ ಮಾಡಿದ್ದು ಮತ್ತು ಅಲ್ಲಿ ಏನೆಲ್ಲ ಮಾಡಿದ್ದಾರೆ ಅದನ್ನೆಲ್ಲ ನಾವು ಸ್ವತಃ ನೋಡಿಕೊಂಡು ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ತೊಗೊಂಡು ಬಂದು ನಿರಂತರವಾಗಿ 5 ವರ್ಷಗಳ ಕಾಲ ನಾವು ಚಳವಳಿಯನ್ನು ಮಾಡಿದ್ವು. 2005ನೇ ಇಸ್ವಿನಲ್ಲಿ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಒಂದು ರೀತಿಯಲ್ಲಿ ಅರೆಬರೆ ಇದರಲ್ಲಿ, ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಗುತ್ತಿಗೆ ಕಾಮಗಾರಿ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ತರಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ರು ನಮ್ಮೆಲ್ಲರ ಒತ್ತಾಯದ ಮೇರೆಗೆ. ಆ ಸಂದರ್ಭದಲ್ಲಿ ಅದು ಆ ನಂತರ ಬಂದಂಥ ಟ್ರಾನ್ಸ್ಪರೆಂಟ್ ಆ್ಯಕ್ಟ್ ಬಂತು. ಹಂಗಾಗಿ ಟ್ರಾನ್ಸ್ಪರೆಂಟ್ ಆ್ಯಕ್ಟ್ ಬರ್ತಾ ಇದ್ದಂಗೆ ಇದು ನಲ್ಲಿಫೈ ಆಗಿಬಿಡ್ತು ಇದು. ಯಾಕೆಂದರೆ ಎಲ್ಲವನ್ನು ಕೂಡ ಟೆಂಡರ್ನಲ್ಲೇ ಕರಿಬೇಕಾಗಿತ್ತು, ಅದಕ್ಕಾಗಿ ಹೋಗಿತ್ತು. ಅಷ್ಟರಲ್ಲಿ ಅವರು ಬೇರೆ ಕಾರಣಗಳಿಂದಾಗಿ ಮೊದಲೇ ಅವಧಿ ಪೂರ್ಣವಾದ ಚುನಾವಣೆಗೆ ಹೋಗೋದ್ರಿಂದಾಗಿ ಅವರು ಏನೂ ಮಾಡೋಕ್ಕಾಗಲಿಲ್ಲ, ಕೊನೆಗೆ ಅವರು ಸೋತರು. ನಂತರ 2013ರವರೆಗೂ ನಾವು ಇದನ್ನು ಪದೇ ಪದೇ ಸರ್ಕಾರಗಳಿಗೆ ಹೇಳ್ತಾ ಬಂದು ಕೊನೆಗೆ ಸಿದ್ದರಾಮಯ್ಯ ಅವರು ಇದನ್ನು SCSP/TSP ಕಾಯ್ದೆಯನ್ನು ಜಾರಿಗೆ ತಂದರು. ಜೊತೆಗೆ ದಲಿತರ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಬಜೆಟ್ನ ಗಾತ್ರಕ್ಕೆ ಅನುಗುಣವಾಗಿ ನಮ್ಮ ಈ ಸಮುದಾಯಗಳ ಇದು ಕೊಡೋದು ಒಂದು ಹಣವನ್ನು ಮೀಸಲಿಡ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಇವತ್ತು ಏನಾಗ್ತಾ ಇದೆ, ಇದೇ ಸರ್ಕಾರ ಜಾರಿಗೆ ತಂದಂಥ SCSP/TSP ಕಾಯ್ದೆಯನ್ನು ಸ್ವತಃ ಜಾರಿಗೆ ತಂದ ಮುಖ್ಯಮಂತ್ರಿಗಳೇ ಇವತ್ತು ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಭಾಳ ಜನರಿಗೆ ಕನ್ಫ್ಯೂಸ್ ಆಗ್ತದೆ, ಏನು SCSP/TSP ಹಣನ ಬೇರೆಯವರು ಬಡವ್ರಿಗೋಸ್ಕರ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಬಿಟ್ರೆ ಏನಾಗ್ಬಿಡುತ್ತದೆ, ಅಥವಾ ಮೆಟ್ರೋ ಯೋಜನೆಗೆ ಬಳಸ್ಕೊಂಬಿಟ್ರೆ ಏನಾಗ್ತದೆ, ಟ್ರೈನ್ ಯೋಜನೆಗಳಿಗೆ ಬಳಸ್ಕೊಂಬಿಟ್ರೆ ಏನಾಗ್ತದೆ, ಅದು ಎಲ್ಲರೂ ದಲಿತರು ಓಡಾಡ್ತಾರಲ್ಲ ಅಂತ ಹೇಳುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಸಮಾಜದ ಮೇಲೆ, ಸಮಾಜದಲ್ಲಿ. ಆದರೆ 2015ರ ಮಾನವ ಅಭಿವೃದ್ಧಿ ವರದಿ ಪ್ರಕಾರ ದಲಿತ ಸಮುದಾಯಗಳು ಮತ್ತು ಇನ್ನಿತರ ಸಮುದಾಯಗಳಿಗೂ ಇರ್ತಕ್ಕಂಥ ಅಭಿವೃದ್ಧಿಯ ಅಂತರ ಇದೆಯಲ್ಲ, ಆ ಅಂತರ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಅದನ್ನು ತುಂಬಲಿಕ್ಕಾಗಿ SCSP/TSP ಕಾಯ್ದೆಯಲ್ಲೇ ಈ ಅಂಶವನ್ನು ಇಟ್ಕೊಂಡಿದ್ದಾರೆ. ಈ ಥರದ ಬಡತನದ ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ SCSP/TSP ಹಣ.
ಈ ಒಂದು ಅದಕ್ಕಾಗಿ ಅವರಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು, ಸ್ವಯಂ ಉದ್ಯೋಗ ಕಲ್ಪಿಸ್ತಕ್ಕಂಥದ್ದು, ಅವರ ಅಸೆಟ್ಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಆ ಮೂಲಕ ಅವರ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಇರ್ತಕ್ಕಂಥದ್ದು SCSP/TSP ಹಣ. ಆದರೆ ಇವತ್ತೇನಾಗಿದೆ, 2013-14ರಿಂದ ಬಂದಂಥ ಹಣ 2,95,000ಕ್ಕೂ ಹೆಚ್ಚು ಹಣ ಬರ್ತಾ ಬಂದಿದೆ. ಆದರೆ ದಲಿತರು ಬೆರಳು ನೀರೊಳಗೆ SCP TSP ಕಾಯ್ದೆ ಅಂತ ಖಾಲಿ ಲೋಟದಲ್ಲಿ ನೀರೊಳಗೆ ಬೆರಳಾಕ್ಬಿಟ್ಟು ಚೀಪದಾಗ ಆಗಿದೆ ಇದು. ಹಾಗಾಗಿ ಏನೇನೂ ಪ್ರಯೋಜನ ಆಗ್ತಾ ಇಲ್ಲ. ಈ ಸರ್ಕಾರ ಈ ಥರದ ವಿತಂಡವಾದನ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಸಮರ್ಥಿಸ್ಕೊಳ್ತದ್ದು ಮಹಾದ್ರೋಹದ ಕೆಲಸ. ಅದು ಸಿದ್ದರಾಮಯ್ಯ ಅವರು ಇರ್ಬೋದು, ಸಮಾಜ ಕಲ್ಯಾಣ ಸಚಿವರಾದಂಥ ಮಾದೇವಪ್ಪನವ್ರು ಇರ್ಬೋದು, ಇದು ದ್ರೋಹದ ಕೆಲಸ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮುದಾಯಗಳಿಗನ್ನ ವಂಚಿಸ್ತಾ ಇದೆ ಈ ಸರ್ಕಾರ. ಆದ್ದರಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ತಾಯ ಮಾಡೋದು ಏನಪ್ಪ ಅಂತ ಹೇಳಿದ್ರೆ, ಈ ಗ್ಯಾರಂಟಿ ಯೋಜನೆಗಳಿರ್ಬೋದು ಅಥವಾ ಬೇರೆ ಉದ್ದೇಶಗಳಿಗೆ, ಅನ್ಯ ಉದ್ದೇಶಗಳಿಗೆ ಬಳಕೆ ಮಾಡ್ತಕ್ಕಂಥ ಹಣ ಇರ್ಬೋದು, ಅದನ್ನು ನೀವು ಈ SCSP TSPಯಿಂದ ತೆಗೆಯಕೂಡ್ದು. ಈಗ 2013-14ರಿಂದಲೇ ಸುಮಾರು 40,000 ಕೋಟಿ ರೂಪಾಯಿನ ಇವರು ಅನ್ಯ ಉದ್ದೇಶಗಳಿಗೆ 15,000 ಕೋಟಿ ತೊಗೊಂಡಿದ್ದಾರೆ, ಗ್ಯಾರಂಟಿ ಯೋಜನೆಗಳಿಗೆ 25,000 ಕೋಟಿ ತೊಗೊಂಡಿದ್ದಾರೆ. ಅದನ್ನು ಮತ್ತೆ ಈ ನಿಧಿಗೆ ವಾಪಸ್ ತುಂಬಬೇಕು ಅಂತಕ್ಕಂಥ ಒಂದು ಒತ್ತಾಯ ಇದೆ. ಜೊತೆಗೆ ಈ SCSP TSP ಕಾಯ್ದೆ ಮತ್ತು ಹಣ ವಿನಿಯೋಗ, ಹಣ ಬಳಕೆ, ವಿನಿಯೋಗ, ಉಳ್ಕೊಂಡದ್ದು ಎಲ್ಲವನ್ನೂ ವಿಮರ್ಶೆ ಮಾಡೋದು ಮತ್ತು ದಲಿತರ ಅಭಿವೃದ್ಧಿ ಹೇಗಾಗ್ತಾ ಇದೆ, ಶಿಕ್ಷಣದಲ್ಲಿ ಹೇಗೆ ಮುಂದುವರಿತಾ ಇದ್ದಾರೆ, ಸಾಮಾಜಿಕವಾಗಿ ಏನಾಗ್ತಾ ಇದೆ ಅಂತಕ್ಕಂಥದ್ದು ಎಲ್ಲ ನೋಡೋದಕ್ಕೋಸ್ಕರ ಭಾಳ ಮುಖ್ಯವಾಗಿ ನಮ್ಮ ಡಿಮ್ಯಾಂಡ್ ಅಂತಂದರೆ, ದಲಿತ ಚಳುವಳಿಗಳ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ವರ್ಷಕ್ಕೆ ಒಂದು ಸರ್ಕಾರದ ಅವಧಿ 5 ವರ್ಷ ಇರ್ತದೆ. ಆ 5 ವರ್ಷದ ಅವಧಿಯಲ್ಲಿ 2.5 ವರ್ಷಗಳಿಗೊಮ್ಮೆ, ಅಂದರೆ 5 ವರ್ಷದಲ್ಲಿ 2 ಬಾರಿ ವಿಶೇಷ ಅಧಿವೇಶನ ಕರೀಬೇಕು. SC ST ಸಮುದಾಯಗಳ ಒಂದು ಪ್ರಗತಿಯನ್ನು ಸಮೀಕ್ಷೆ ಮಾಡಲಿಕ್ಕೆ, ಅದನ್ನು ಮೌಲ್ಯಮಾಪನ ಮಾಡಲಿಕ್ಕೆ, ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಚರ್ಚೆ ಮಾಡಲಿಕ್ಕಾಗಿ ವಿಶೇಷ ಅಧಿವೇಶನ ಕರೀಬೇಕು. ಇದನ್ನು ನಾವು ಮುಖ್ಯಮಂತ್ರಿಗಳು 20ನೇ ತಾರೀಕು ಕರೆದಂಥ ಸಭೆಯೊಳಗೆ ನಾವು ಅದನ್ನು ಮಂಡನೆ ಮಾಡಿದ್ದು. ಆದರೆ ಅವರು ಅದನ್ನು ಅಷ್ಟೊಂದು ಸೀರಿಯಸ್ಗೆ ತಗೊಳ್ಳಿಲ್ಲ. MLAಗಳು ಬರೋದಿಲ್ಲ, MLAಗಳು ಬರೋದಿಲ್ಲ, ಸಂವಿಧಾನದ ಬಗ್ಗೆನೇ ಒಂದು ಇದನ್ನು ಕರೆದು ಸೆಷನ್ ಕರೆದು, ಆದರೆ ಯಾರೂ ಓದ್ಕೊಂಡೇ ಬರಲಿಲ್ಲ, ಈ ಥರದ ಮಾತುಗಳನ್ನು ಆಡ್ತಾ ಹೋಗ್ತಾರೆ. ಅದು ತಪ್ಪು. ನಾವು ಅವ್ರು ಯಾರು ಬರಲ್ವೋ ಬರಲಿ, ನೋಡೋಕೆ ಗೊತ್ತಾಗ್ತದೆ. ಮುಂದಿನ ಆಯಾ ಕ್ಷೇತ್ರದಲ್ಲಿ ನಮ್ಮ ಸಮಸ್ಯೆಗಳ ಕುರಿತು ಚರ್ಚೆ ಮಾಡುವಾಗ ನಮ್ಮ ಈ MLA ಹೋಗಿಲ್ಲ ಅಂತಕ್ಕಂಥದ್ದು ಆ ಕ್ಷೇತ್ರದಲ್ಲಿರ್ತಕ್ಕಂಥ ದಲಿತರು ಅವ್ರನ್ನ ವಿಚಾರಿಸ್ಕೊಳ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ನಮ್ಮ ಒತ್ತಾಯ ವಿಶೇಷ ಅಧಿವೇಶನ ಕರಿಬೇಕು ಮತ್ತು SCSP TSP ಹಣದ ದುರ್ಬಳಕೆಯನ್ನು ನಿಲ್ಲಿಸಬೇಕು ಮತ್ತು ಈಗಾಗಲೇ ತೊಗೊಂಡಿರ್ತಕ್ಕಂಥ ಹಣವನ್ನು ವಾಪಸ್ ತುಂಬಬೇಕು ಅಂತಕ್ಕಂಥದ್ದು ನಮ್ಮ ಈ ಬಜೆಟ್ನಲ್ಲಿ ಅವರು ಇದನ್ನು ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ದಲಿತ ಸಂಘಟನೆಗಳ ಪರವಾಗಿ ನಾನು ಮಾತನಾಡ್ತೀನಿ.